ಎಎನ್ಎಂ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ತಾಲೂಕಿನಲ್ಲಿ ಸಂಪೂರ್ಣ ಶಾಂತಿಯುತ ಮತದಾನ. ಇಂದು ನಡೆದ ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಚಿಂತಾಮಣಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ಮತಯಂತ್ರಗಳು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲಾ ಶಾಂತಿನಗರ ಮತ್ತು ಟಿಪ್ಪು ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಕೆಲ ನಿಮಿಷಗಳ ಕೈಕೊಟ್ಟಿರುವುದು ಬಿಟ್ಟರೆ ಬಹುತೇಕ ಶಾಂತಿಯುತ ಮತದಾನ ನಡೆದಿದೆ. ನಗರದ ಒಟ್ಟು ಮೂವತ್ತೊಂದು ವಾರ್ಡುಗಳು ಸೇರಿದಂತೆ ತಾಲೂಕಿನಾದ್ಯಂತ ಶಾಂತಿಯುತ ಮತದಾನ ನಡೆದಿದೆ ಎಂದು ಇಂದು ಇಲ್ಲಿನ ಸಹಾಯಕ ಚುನಾವಣಾಧಿಕಾರಿ ರಾಚಪ್ಪ ತಿಳಿಸಿದರು. ಎಂಟನೇ ಲೋಕಸಭೆಗೆ ಸ್ಪರ್ಧೆ ಮಾಡಿರುವ ಕೆಎಚ್ ಮುನಿಯಪ್ಪನವರ ಸೋಲಿಸಲೇಬೇಕೆಂದು ಹಠ ಹಿಡಿದಿರುವ ಅವರ ರಾಜಕೀಯ ಕಡು ವಿರೋಧಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಈ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಮುನಿಸ್ವಾಮಿ ಪರ ಬಹಿರಂಗವಾಗಿ ಪ್ರಚಾರದ ಜೊತೆಗೆ ಮತಯಾಚನೆ ಮಾಡಿದರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯಾಗಿ ಕೆಎಚ್ ಮುನಿಯಪ್ಪ ಕಣದಲ್ಲಿರುವುದರಿಂದ ತಾಲೂಕಿನಾದ್ಯಂತ ಗುರುತಿಸಿರುವ ಅತಿ ಸೂಕ್ಷ್ಮ ಮತದಾನ ಕೇಂದ್ರಗಳು ಸೇರಿದಂತೆ ಯಾವುದೇ ಕೇಂದ್ರಗಳಲ್ಲಿ ಯಾವುದೇ ಗಲಾಟೆಗಳು ಇಲ್ಲದೆ ಚುನಾವಣೆ ಸಂಪೂರ್ಣವಾಗಿ ಶಾಂತಿಯುತವಾಗಿ ನಡೆದಿದ್ದು ದಾಖಲೆಯಾಗಿದೆ. ಈ ಹಿಂದೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಕೆಲವೇ ಕೆಲ ಬೂತುಗಳಲ್ಲಿ ಮಾತ್ರ ಏಜೆಂಟರು ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಈ ಬಾರಿ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಸಂಪೂರ್ಣ ಬಿಜೆಪಿಗೆ ಬೆಂಬಲ ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಎಲ್ಲಾ ಬೂತ್ಗಳಲ್ಲಿ ಏಜೆಂಟರು ಕಾರ್ಯನಿರ್ವಹಿಸುತ್ತಿದ್ದು ಗೋಚರಿಸಿದರು. ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ ಮತ್ತು ಅವರ ಮಗ ಮಾಜಿ ಶಾಸಕ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಕುಟುಂಬ ನಗರದ ಮಾಳಪ್ಪಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮತದಾನ ಮಾಡಿದರೆ, ವಿಧಾನಸಭೆಯ ಉಪಸಭಾಧ್ಯಕ್ಷ ಹಾಗೂ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಕುಟುಂಬ, ಬಿಜೆಪಿ ಮುಖಂಡರಾದ ಟಿಸಿ ವೆಂಕಟೇಶರೆಡ್ಡಿ ಮತ್ತು ಅರುಣ್ ಬಾಬು ಮಹಾತ್ಮ ಗಾಂಧಿ ಸರ್ಕಾರಿ ಬಾಲಕರ ಪ್ರೌಢಶಾಲೆ ಹಾಗೂ ಕಾಂಗ್ರೆಸ್ ಮುಖಂಡರಾದ ವಾಣಿ ಕೃಷ್ಣಾರೆಡ್ಡಿಯವರ ಕುಟುಂಬ ನಗರದ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ಮತದಾನ ಮಾಡಿದರು.
ಅಷ್ಟೇ.
ಈ ಬಾರಿ ಲೋಕಸಭಾ ಚುನಾವಣೆಗೆ ತಾಲೂಕಿನ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಅರವತ್ತೈದು ಮತಗಟ್ಟೆ ಕೇಂದ್ರಗಳನ್ನು ತೆರೆಯಲಾಗಿದ್ದು, ಅವುಗಳ ಪೈಕಿ ಅತಿ ಸೂಕ್ಷ್ಮ ಕೇಂದ್ರಗಳು ಸೇರಿದಂತೆ ಎಲ್ಲಾ ಬೂತ್ಗಳಿಗೂ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಶ್ರೀನಿವಾಸ್ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ನಗರ ಮತ್ತು ತಾಲೂಕಿನ ಹಲವಾರು ಮತದಾನ ಕೇಂದ್ರಗಳ ಬಳಿ ಬೆಳಗ್ಗೆಯಿಂದ ಸಂಜೆಯವರೆಗೂ ಮತದಾರರ ಸರತಿ ಸಾಲಿನಲ್ಲಿ ಉದ್ದದ ಸಾಲುಗಳು ಈ ಬಾರಿ ಎಲ್ಲೂ ಕಂಡು ಬರಲೇ ಇಲ್ಲ. ಕೆಲ ಗ್ರಾಮಗಳಲ್ಲಿ ಮಧ್ಯಾಹ್ನ ನಂತರ ಉದ್ದದ ಸರದಿ ಸಾಲಿನಲ್ಲಿ ಮತದಾರರು ನಿಂತಿದ್ದು ಕಂಡುಬಂದಿತು.
ಪ್ರತಿಯೊಂದು ಮತದಾನ ಕೇಂದ್ರಗಳ ಬಳಿ ಆಯಾ ಪಕ್ಷಗಳ ಕಾರ್ಯಕರ್ತರು, ಮುಖಂಡರು ಸಂಖ್ಯೆಯು ಕ್ಷೀಣಿಸಿತ್ತು. ಬೆಳಿಗ್ಗೆ ಮಂದಗತಿಯಲ್ಲಿ ಮತದಾನ ಸಾಗಿದರೆ ಹನ್ನೊಂದು ಗಂಟೆ ನಂತರ ಮಧ್ಯಾಹ್ನ ನಾಲ್ಕು ಗಂಟೆವರೆವಿಗೂ ಮತದಾನ ನೀರಸವಾಗಿ ನಡೆಯಿತು. ಸಂಜೆ ಸ್ವಲ್ಪ ಚುರುಕು ಮುಟ್ಟಿತು. ಇನ್ನು ಮತದಾರರನ್ನು ಸೆಳೆಯಲು ತಾಲೂಕಿನ ಹಲವಾರು ಮತದಾನ ಕೇಂದ್ರಗಳನ್ನು ಅತ್ಯಾಕರ್ಷಕವಾಗಿ ಹೂಗಳಿಂದ, ಬೆಲೂನು, ಪೆಂಡಾಲ್, ಪ್ರವೇಶ ದ್ವಾರದಲ್ಲಿ ನಾಮಫಲಕ ಅಳವಡಿಸುವ ಮೂಲಕ ಅಲಂಕರಿಸಲಾಗಿದ್ದು ವಿಶೇಷವಾಗಿತ್ತು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರದ ಇಮ್ರಾನ್ ಪಾಷಾ, ಚಿಂತಾಮಣಿ.
ದೇಶದ ಹಿತದೃಷ್ಟಿಯಿಂದ ಇವತ್ತು ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರು ಕೂಡ ವಿನಂತಿ, ಎಲ್ಲರೂ ಕೂಡ ಕಡ್ಡಾಯವಾಗಿ ಬಂದು ಮತದಾನ ಚಲಾಯಿಸಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ.
ಮತ್ತೆ ಸರ್, ಹೆಂಗಿದೆ ಸರ್?
ಚೆನ್ನಾಗಿದೆ. ನಾವು ಕಳೆದ ಇಪ್ಪತ್ತು ದಿನಗಳಿಂದ ಕ್ಷೇತ್ರಾದ್ಯಂತ ಪ್ರವಾಸ ಮಾಡಿದ್ದೇನೆ ಮತ್ತು ಜಿಲ್ಲೆಯಲ್ಲಿ ಕೂಡ ಹಲವು ತಾಲೂಕುಗಳಿಗೆ ಕೂಡ ಭೇಟಿ ನೀಡಿದ್ದೇನೆ. ಬಹುಶಃ ಭಾಳ ಚೆನ್ನಾಗಿದೆ, ಎಲ್ಲ ಕಡೆ ಕೂಡ ಒಳ್ಳೆಯ ವಾತಾವರಣ ಇದೆ. ಇವತ್ತು ನಮ್ಮ ಅಭ್ಯರ್ಥಿಗಳಾದಂಥ ಕೆ ಎಚ್ ಮುನಿಯಪ್ಪನವರು ಖಂಡಿತ ಗೆಲ್ತಾರೆ.
పొద్దున్నే రాకపోతే మీకే అడిగారు.
ನಿಧಾನ ಕರ್ಕೊಂಬ, ನಿಧಾನ. ಅಮ್ಮ ಬನ್ನಿ.
ಹಿಡ್ಕೊಂಡ್ಬಿಡಿ ಹಿಡ್ಕೊಂಬಿಡಿ ಬಿಟ್ಬಿಡು.
ನಾನು ನೋಡಲೇ ಇಲ್ಲ, ನಾನು ಈ ಕಡೆ.
ಅಫೀಸ್ ನಿಚೆ ಕಾಲ ನಿಚೆ
ಸರ್, ಅಲ್ಲೇನು ಕೆಲಸ ಮಾಡ್ತಾ ಇದ್ದೀವಿ ಒಳಗಡೆ?
ಈಗ ಅದಕ್ಕೆ ವಿ ಎಂ ಪಿ ಬೇರೆ.
ಮಂಜುನಾಥ್ ಅಂತ.
ಇರಿ ಇರಿ ಇರಿ.
ಹೇಳಿ ಹೇಳಿ.
ಎರಡು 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 ಸಲ ತಗೊಂಡು ಹೋಗಿದ್ದಾರೆ ಅವರು.
ಏನದು?
ಅಂದ್ರೇನು, ಏನು ಕಾರಣ ಅದು? ಹ್ಞೂ ಮ ಇದು ಓತು ಓಟ್ ಓಟ್ ಮಾಡ್ತಾರೆ ನೋಡು, ಅದು ಏಮ ಕಂಪ್ಯೂಟ್ರು.
ಏನು ತೊಗೊಂಡೋಗಿರೋದು? ಹಾಂ, ಕಂಪ್ಯೂಟರ್.
V V Pat.
ಅದು ಎರಡು ಎರಡು ಸಲ ತಗೊಂಡು ಹೋಗಿದ್ದಾರೆ. ಏನು ಕಾರಣ ಅದು? ಎಷ್ಟು ಜನ ಕತ್ಕೊಂಡಿದ್ದಾರೆ ನೋಡಿ ಇಲ್ಲಿ.
ನಿಮ್ಮ ಹೆಸ್ರೇನು?
ಮಂಜುನಾಥ್ ಅಂತ.
ಯಾವ ಏರಿಯಾ ಇದು?
ಇದೇ ಶಾಂತಿನಗರ. ಅಂದ್ರೇನು, ಇದಕ್ಕೆ ಕಾರಣ ಏನು?
ನಿಮ್ಗೆ ಅನುಮಾನ ಏನಾದರೂ ಬರ್ತಾ ಇದೆಯಾ ಇದ್ರ ಮೇಲೆ?
ಅನುಮಾ ಅನುಮಾನ ಬರ್ತಾ ಇದೆ ಆಲ್ರೆಡಿ. ಫಸ್ಟ್ ಬೂತ್ ಬಂದಿರೋದು ನಮ್ಮರಗಳೆಲ್ಲ ಬೇರೆ ಬೇರೆ ಮಾಡ್ತಾ ಇದ್ದಾರೆ ಅವರು.
ಹಾಂ.
ಅಂದರೆ ಕಾರಣ ಅಂದರೆ ಏನು ಏನೋ ಮಾಡ್ತಾ ಗಿಮಿಕ್ ಮಾಡ್ತಾ ಇದ್ದಾರೆ ಈ ಕಡೆ.